ನಮಸ್ಕಾರ. ಭೋಜರಾಜನ ಚಂಪೂರಾಮಾಯಣ ಸಂಸ್ಕೃತ ಸಾಹಿತ್ಯದ ಅಪೂರ್ವ ಕೃತಿ. ವಾಲ್ಮೀಕಿ ಮಹರ್ಷಿಯ ರಾಮಾಯಣದ ಕಥೆಯನ್ನು ಗದ್ಯ ಪದ್ಯ ಮಿಶ್ರಿತವಾದ ಚಂಪೂ ಶೈಲಿಯಲ್ಲಿ ಭೋಜರಾಜ ಅಪೂರ್ವವಾಗಿ ಚಿತ್ರಿಸಿದ್ದಾನೆ. ಅದರಲ್ಲಿ ಬರುವ ಸುಂದರಕಾಂಡದ, ಅದರಲ್ಲಿಯೂ ವಿಶೇಷವಾಗಿ ಅಶೋಕವನದ ವರ್ಣನೆ ಅತ್ಯಂತ ರಮಣೀಯವಾಗಿದೆ. ಇವತ್ತು ಭೋಜರಾಜ ನಿರೂಪಿಸಿದ ಅಶೋಕವನದ ವರ್ಣನೆಯನ್ನು ನಾವು ಕೇಳುವ ಪ್ರಯತ್ನ ಮಾಡೋಣ. ಬಹಳ ಸ್ವಾರಸ್ಯಕರವಾದಂಥ ಭಾಗ ಇದು. ಸೀತಾನ್ವೇಷಣೆಗೋಸ್ಕರ ಮಾರುತಿ ಹೊರಟಿದ್ದಾನೆ. ಮಹೇಂದ್ರ ಪರ್ವತವನ್ನು ಎಡಗಾಲಿನಿಂದ ಒದ್ದು ಗಗನ ಮಾರ್ಗದಲ್ಲಿ, ಅದು ಖಗೇಂದ್ರ ವೇಗ ಅಂತ ಹೇಳ್ತಾರೆ, ಗರುಡನ ವೇಗದಿಂದ ಗಗನ ಮಾರ್ಗದಲ್ಲಿ ಸಂಚರಿಸಿ ಲಂಕೇಶ್ವರನ ರಾಜಧಾನಿಯಾದಂತಹ ಆ ಲಂಕಾಪಟ್ಟಣಕ್ಕೆ ಬಂದು ತಲುಪಿದ್ದಾನೆ. ಹೀಗೆ ಬಂದು ತಲುಪಿದರೆ ಅಲ್ಲಿ ನೋಡ್ತಾನೆ ಅಪೂರ್ವವಾಗಿರತಕ್ಕಂಥ ಲಂಕಾಪಟ್ಟಣ. ಆ ರಾತ್ರಿಯ ಕಾಲದಲ್ಲಿ ಚಂದ್ರ ಅವನಿಗೆ ದೀಪದಂತೆ ಸಹಾಯ ಮಾಡ್ತಾ ಇದ್ದಾನೆ. ಈ ಲಂಕೇಶ್ವರನ ರಾಜಧಾನಿಯಲ್ಲಿ ಮೈಥಿಲಿಯನ್ನು ಹುಡುಕಬೇಕಾಗಿದೆ. ಚಂದ್ರ ಆ ಲಂಕಾನಗರದ ದರ್ಶನ ಮಾಡಿಸ್ತಾ ಇದ್ದಾನೆ. ಇದು ರಾಕ್ಷಸರ ಸೇನೆಯಿಂದ ರಕ್ಷಿತವಾದ ರಾಕ್ಷಸ ಸಾರ್ವಭೌಮನಾದಂಥ ರಾವಣನ ನಗರಿ ಇದು ಮೊದಲಾಗಿ ನೋಡ್ತಾನೆ. ಇದು ಬಂಗಾರ ವರ್ಣದ ಶಿಖರವನ್ನು ಹೊಂದಿದ, ಮೋಡದ ಸಾಲುಗಳನ್ನು ಧರಿಸಿದಂತಹ ಲಂಕೇಶ್ವರನ ನಿವಾಸ ಸ್ಥಾನ ಇದು. ಗಮನಿಸಿದ ಹನುಮ, ಇದು ಕುಬೇರನಿಂದ ಅಪಹರಿಸಲ್ಪಟ್ಟಂಥ ಪುಷ್ಪಕ ವಿಮಾನ ಇದು. ಹೀಗೆ ಒಂದೊಂದು ಪ್ರದೇಶವನ್ನು ಕೂಡ ಚಂದ್ರ ಹನುಮನಿಗೆ ದರ್ಶನ ಮಾಡಿಸ್ತಾ ಇದ್ದಾನೆ. ಚಂದ್ರನಿಗೆ ಒಂದು ಆಸೆ, ರಾಮನ ಕೆಲಸದಲ್ಲಿ ನಾನು ಏನಾದರೂ ಸಹಾಯ ಮಾಡಬೇಕು ಅಂತ ಹೇಳಿ. ಸೂರ್ಯ ಈಗಾಗಲೇ ಸಹಾಯ ಮಾಡಿ ಆಗಿದೆ. ಸೂರ್ಯ ತನ್ನ ಮಗನಾದಂಥ ಸುಗ್ರೀವನನ್ನು ರಾಮನ ಕೆಲಸಕ್ಕೆ ನಿಯೋಜಿಸಿದ್ದಾನೆ. ಆ ಮೂಲಕ ರಾಮನ ಕೆಲಸದಲ್ಲಿ ಸೂರ್ಯನಿಗೆ ಕೀರ್ತಿ ಬಂದೊದಗಿದೆ. ಹಾಗೆ ನನಗೂ ಕೀರ್ತಿ ಬರಬೇಕು, ಚಂದ್ರನಾದ ನನಗೂ ಕೀರ್ತಿ ಬರಬೇಕು ಅಂತ ಹೇಳಿ ಸೀತಾನ್ವೇಷಣೆಗೆ ಹೊರಟಂಥ ಹನುಮನಿಗೆ ರಾತ್ರಿಯ ಕಾಲದಲ್ಲಿ ಚಂದ್ರ ಲಂಕಾನಗರದ ದರ್ಶನ ಮಾಡಿಸ್ತಾನೆ. ಒಂದೊಂದೇ ಪ್ರದೇಶವನ್ನು ನೋಡ್ತಾ ಹೋಗ್ತಾನೆ. ಎಲ್ಲಿರಬಹುದು ಸೀತೆ, ಎಲ್ಲಿರಬಹುದು ಸೀತೆ? ಹೀಗೆ ಸೀತೆಯನ್ನು ಹುಡುಕ್ತಾ ಹೋಗ್ತಾ ಇದ್ದರೆ ಸುರಸುಂದರಿಯರ ಸೌಂದರ್ಯದ ಪರಾಕಾಷ್ಠೆಯನ್ನು ಹೊಂದಿದಂತಹ ಆ ಲಂಕೆಯ ಅಂತಃಪುರವನ್ನು ಆತ ಪ್ರವೇಶ ಮಾಡ್ತಾನೆ. ಅಲ್ಲಿ ಶಯನಾಗಾರದಲ್ಲಿ ನಿದ್ರಿಸ್ತಾ ಇರತಕ್ಕಂತಹ ಸುಂದರ ಸ್ತ್ರೀಯರನ್ನು ನೋಡ್ತಾನೆ. ವೇಶ್ಯಾಸ್ತ್ರೀಯರಿಂದ ಸುತ್ತುವರಿಯಲ್ಪಟ್ಟಂತಹ ಆ ರಾವಣನನ್ನು ಕಾಣ್ತಾನೆ. ಆದರೆ ಅಲ್ಲೆಲ್ಲಿಯೂ ಕೂಡ ಸೀತಾದೇವಿಯ ದರ್ಶನ ಆಂಜನೇಯನಿಗೆ ಆಗುವುದಿಲ್ಲ. ವ್ಯರ್ಥವಾದ ಅಭಿಲಾಷೆಯುಳ್ಳವನಾಗುತ್ತಾನೆ ಹನುಮ. ಬಹುಬಗೆಯಲ್ಲಿ ಯೋಚನೆ ಮಾಡ್ತಾನೆ, ಎಲ್ಲಿರಬಹುದು ಎಲ್ಲಿರಬಹುದು ಸೀತೆ?
ಅರಮನೆಯಲ್ಲಿ ಕಾಣಲಿಲ್ಲ. ಈಗ ಎತ್ತರದ ಭವನಿಂದ ಕೆಳಕ್ಕೆ ಹಾರುತ್ತಾನೆ. ಅದು ಅಶೋಕವನದಲ್ಲಿ ಇರಬಹುದೇ ಸೀತೆ? ಮಿಥಿಲೆಯ ಸೀತೆ ಎಲ್ಲಿರಬಹುದು? ಸೀತೆ ನನಗೆ ಸಿಗಲಿ ಅಂತ ಹೇಳಿ ಇಷ್ಟದೇವತೆಯನ್ನು ಹನುಮ ಪ್ರಾರ್ಥನೆ ಮಾಡ್ತಾನೆ. ಎಲ್ಲಿ ಹುಡುಕಿದರೂ ಸೀತೆ ಕಾಣಿಸ್ತಾ ಇಲ್ಲ. ಅಶೋಕವನದಲ್ಲಿ ಎಲ್ಲಿರಬಹುದು? ಭವನದಿಂದ ಕೆಳಕ್ಕೆ ಹಾರುತ್ತಾ ಇದ್ದರೆ ಅಶೋಕವನದ ಸೌಂದರ್ಯವನ್ನು ಕವಿ ವರ್ಣನೆ ಮಾಡ್ತಾನೆ ಇಲ್ಲಿ. ತತಸ್ತಸ್ಯಾಂ ನಾಗ ಪುನ್ನಾಗ ತಾಲ ಹಿಂತಾಲ ತಮಾಲ ಕೃತಮಾಲ ಸುರಲ ಬಕುಲ ಮಂಜುಲ ತಿಲಕಾಮಲಕ ಕುಟಜ ಲಿಕುಚ ಕತಕ ಕಕ್ಕೋಲಾಂಕೋಲ ಲವಂಗ ವಿಕಂಕತ ಕೇತಕಿ ಕದಂಬೋದುಂಬರ ಕಪಿತ್ಥಾಶ್ವತ್ಥ ಕುರಬಕ ಮರುಬಕ ಮಾಕಂದ ಕುಂದ ತಿಂದುಕ ಚಂದನ ಸ್ಯಂದನ ಚಂಪಕ ಚಾಂಪೇಯ ಪನಸ ವೇತಸ ಪಲಾಶ ಪಾಟಲ ರಸಾಲ ಪ್ರಿಯಾಲು ಪ್ರಾಯೈಃ ಅನೇಕೈಃ ಅನೋಕಃ ನಿವಹೈಃ ಪರಿವ್ರತಾಯಾಂ ಪರಿಭ್ರಮನ್ ಅಭ್ರಂಕಶ ವಿಕಟ ವಿಡಪ ನಿಬಿಡಿತ ಗಗನ ಪ್ರಪಂಚಾಂ ಕಾಂಚನ ಕಾಂಚನಮಯೀಂ ಶಿಂಶಪಾಮಾರುರೋಹ. ಆಮೇಲೆ ಅಶೋಕವನಕ್ಕೆ ಬಂದಿದ್ದಾನೆ. ಆ ಅಶೋಕವನದಲ್ಲಿ ಆತ ಶಿಂಶಪಾ ವೃಕ್ಷವನ್ನು ಏರಿ ಕುಳಿತ. ಅಶೋಕವನ ಹೇಗಿದೆ ಅಂತ ಕೇಳಿದರೆ, ನಾಗಸಂಪಿಗೆ, ಸುರಹೊನ್ನೆ, ತಾಳೆ, ಕಿರುಹೊನ್ನೆ, ಹೊಂಗೆ, ಕಕ್ಕೆ, ದೇವದಾರು, ಬಕುಳ, ಅಶೋಕ, ಚಂದನ, ನೆಲ್ಲಿ, ಕೊಡಸು, ಗಜಲಿಂಬೆ, ಚಿಲ್ಲ, ಕಕ್ಕೋಲ, ಅಂಕೋಲೆ, ಲವಂಗ, ಹಣ್ಣು ಸಂಪಿಗೆ, ಕೇದಗೆ, ಈಚಲು, ಅತ್ತಿ, ಬೇಲ, ಅರಳಿ, ಕೆಂಪು, ಗೋರಂಟಿ, ಮಂಗಾರೆ, ಕಸ್ತೂರಿ ಮಾವು, ಕುಂದರಕ, ಬೇವು, ಶ್ರೀಗಂಧ, ಸಂಪಿಗೆ, ನಾಗಕೇಸರ, ಹಲಸು, ನೀವಾರ, ಮುತ್ತಗ, ಪಾದರಿ, ರಸಮಾವು, ಮೊರಟಿ, ಹೀಗೆ ಅನೇಕ ಜಾತಿಯ ಮರಗಳ ಸಮೂಹಗಳಿಂದ ಸುತ್ತುವರಿಯಲ್ಪಟ್ಟಂಥ ಅಶೋಕವನ. ಅಲ್ಲೆಲ್ಲ ಸಂಚಾರ ಮಾಡ್ತಾ ಮಾಡ್ತಾ ಒಂದು ಗಗನಚುಂಬಿಯಾದಂಥ ವೃಕ್ಷ ಕಾಣಿಸ್ತದೆ. ಟೊಂಗೆಗಳು ದಟ್ಟವಾಗಿ ಹರಡಿಕೊಂಡಿವೆ. ಅಂತರಿಕ್ಷದಲ್ಲಿ ಟೊಂಗೆಗಳೆಲ್ಲ ಹರಡಿಕೊಂಡಿದ್ರೆ ಬಂಗಾರದ ಬಣ್ಣದ ಕಾಂತಿಯನ್ನು ಹೊಂದಿದಂತಹ ಒಂದು ಅಗರಿನ ಮರದ ತುದಿಯಲ್ಲಿ ಆ ಹನುಮ ಏರಿ ಕುಳಿತುಕೊಳ್ಳುತ್ತಾನೆ. ಅಲ್ಲಿ ಕುಳಿತಂತಹ ಹನುಮ ಹೇಗಿದ್ದ ಎನ್ನುವುದನ್ನು ಕವಿ ಬಹಳ ಸ್ವಾರಸ್ಯಕರವಾಗಿ ಅನುಷ್ಠುಪ್ ಛಂದಸ್ನಲ್ಲಿ ವರ್ಣನೆ ಮಾಡ್ತಾನೆ. ಶಿಂಶಿಪಾ ವೃಕ್ಷದಲ್ಲಿ ಗಾಳಿಯ ಮಗನಾದಂತಹ ಹನುಮ ಕುಳಿತಿದ್ದಾನೆ. ಸುತ್ತಲೂ ಎಲೆಗಳು ಕವಿದುಕೊಂಡಿವೆ. ಆತ ಹೇಗಿದ್ದ ಅಂತ ಕೇಳಿದ್ರೆ ಆಲದ ಎಲೆಯೊಳಗೆ ಅಡಗಿರುವಂತಹ ವಿಷ್ಣುವಿನಂತೆ ಕಾಣಿಸಿದ. ಕವಿ ಹೇಳ್ತಾನೆ ಅಲ್ಲಿ, ತತ್ರ ತತ್ಪತ್ರ ಸಂಛನ್ನಗಾತ್ರ ಪುತ್ರೋ ನಭಸ್ವತಃ ನಿಗ್ರೋಧ ದಲ ಸಂಲೀನ ಜನಾರ್ದನ ದಶಾಂ ದಧೌ. ಶಿಂಶಿಪಾ ವೃಕ್ಷದಲ್ಲಿ ಗಾಳಿಯ ಮಗನಾದಂತಹ ಮಾರುತಿ ಆಲದ ಎಲೆಗಳಿಂದ ಸುತ್ತುವರಿಯಲ್ಪಟ್ಟಂತಹ ಜನಾರ್ದನನ ದಶೆಯನ್ನು ಹೊಂದಿದ ಶ್ರೀಕೃಷ್ಣನಂತೆ ಕಾಣಿಸಿದ.
ಅಲ್ಲಿ ನೋಡ್ತಾನೆ, ಅದೋ ಅಶೋಕ ವೃಕ್ಷದ ಅಡಿಯಲ್ಲಿ ಸೀತೆ ಇದ್ದಾಳೆ. ಅವಳನ್ನು ನೋಡ್ತಾ ಇದ್ದಂತೆ ಕರುಳು ಕಿತ್ತು ಬರ್ತದೆ ಆಂಜನೇಯನಿಗೆ. ಅವಳನ್ನು ನೋಡಿ ಯೋಚನೆ ಮಾಡ್ತಾನೆ ಮಾರುತಿ, ಅದು ಯಾವುದೋ ಒಬ್ಬ ಮ್ಲೇಚ್ಛನಿಂದ ಮಾವಿನ ತೋಪಿನಿಂದ ಕಿತ್ತು ತಂದು ಕಳ್ಳಿಯ ಗಿಡಗಳು ತುಂಬಿದಂತಹ ಮುಳ್ಳಿನ ಗಂಟೆಗಳಿಂದ ಕೂಡಿದಂತಹ ವನದಲ್ಲಿ ಒಂದು ಮಲ್ಲಿಗೆ ಲತೆಯನ್ನು ಎಸೆದ ರೀತಿಯಲ್ಲಿ ಈ ಸೀತೆ ಇದ್ದಾಳೆ. ಅಲ್ಲ ಅಲ್ಲ, ನಾಯಿ ಮಾಂಸವೆನ್ನುವಂತಹ ಭ್ರಮೆಯಿಂದ ದೇವಾಲಯದಲ್ಲಿರತಕ್ಕಂತಹ ಪುಷ್ಪಮಾಲಿಕೆಯನ್ನು ಕಚ್ಚಿ ತಂದು ಮಸಣದಲ್ಲಿ ಎಸೆದಂತೆ ಕಾಣಿಸ್ತಾ ಇದೆ. ಆಶ್ರಮದ ಪ್ರದೇಶದಲ್ಲಿ ಸಂತೋಷದಿಂದಿರತಕ್ಕಂತಹ ಸೀತೆಯನ್ನ ಈ ರಾಕ್ಷಸ ನಗರಿಗೆ ತಂದು ಧೂರ್ತ ಎಸೆದಿದ್ದಾನೆ ಅಂತ ಹೇಳಿ ಆ ಸೀತೆಯ ದುರ್ದಶೆಯನ್ನು ನೋಡಿ ಹನುಮ ಮರುಗುತ್ತಾನೆ. ಅಲ್ಲಿ ಯೋಚನೆ ಮಾಡ್ತಾನೆ, ಇವಳಿಲ್ಲದೆ ಶ್ರೀರಾಮಚಂದ್ರ ಹೇಗಿರಬಹುದು? ಬಹಳ ಚಂದದಲ್ಲಿ ವಸಂತ ತಿಲಕ ಛಂದಸ್ಸಿನಲ್ಲಿ ಕವಿ ವರ್ಣನೆ ಮಾಡಿದ್ದಿದೆ. ಜ್ಯೋತ್ಸ್ನಾಂ ವಿನಾಪಿ ನಿವಸೇ ನಿಶಿಶೀತ ಭಾನುಃ ಛಾಯಾಂ ವಿನಾಪಿ ವಿಲಸೇ ದಿವಸೇಶ್ವರೋಪಿ ಏನಾಂ ವಿನಾ ರಘುಪತಿ ಪರಿಗೃಹ್ಯ ಧೈರ್ಯಂ ಸಪ್ರಾಣ ಏವ ವಸತೀತಿ ವಿಚಿತ್ರಮೇತತ್. ಈ ಸೀತಾದೇವಿ ಇಲ್ಲದೆ ಶ್ರೀರಾಮಚಂದ್ರ ಹೇಗೆ ಬದುಕಿರಲಿಕ್ಕೆ ಸಾಧ್ಯ? ರಾತ್ರಿಯ ಕಾಲದಲ್ಲಿ ಚಂದ್ರ ಬೆಳದಿಂಗಳು ಇಲ್ಲದೆ ಇರಬಹುದು, ಹಗಲಿನ ಹೊತ್ತಿನಲ್ಲಿ ಸೂರ್ಯ ಕಾಂತಿಯನ್ನು ಕಳೆದುಕೊಂಡು ಬೇಕಾದರೂ ಇರಬಹುದು. ಆದರೆ ಅಪ್ರತಿಮ ರೂಪವತಿಯಾದಂತಹ ಗುಣಸಂಪನ್ನೆಯಾದಂತಹ ಸೀತಾದೇವಿ ಇಲ್ಲದೆ ಶ್ರೀರಾಮನು ಇನ್ನು ಬದುಕಿದ್ದಾನೆ ಎನ್ನುವಂಥದ್ದು ವಿಚಿತ್ರಮೇತತು. ಇದು ಆಶ್ಚರ್ಯಕರವಾದಂಥ ಘಟನೆ. ಈ ಸೀತೆಯನ್ನು ಅಗಲಿ ರಾಮಚಂದ್ರ ಹೇಗಿರಬಹುದು ಅಂಥೇಳಿ ಆ ಶಿಂಶುಪಾ ವೃಕ್ಷದ ತುದಿಯಲ್ಲಿ ಕುಳಿತಂತಹ ಹನುಮ ಚಿಂತಿಸ್ತಾನೆ. ಹೀಗೆ ಸ್ವಾರಸ್ಯಕರವಾಗಿ ಭೋಜರಾಜ ಅಶೋಕವನದ ವರ್ಣನೆಯನ್ನು ಮಾಡ್ತಾನೆ. ನಮಸ್ಕಾರ.